2019ರ ಲೋಕಸಭಾ ಚುನಾವಣೆಯ ದಿನಾಂಕ ಘೋಷಣೆಯಾಗಿದೆ. ಎಲ್ಲಾ ಪಕ್ಷಗಳು ಕೂಡ ಪ್ರಣಾಳಿಕೆ ಬಿಡುಗಡೆಗೆ ಸಜ್ಜಾಗಿವೆ. ಪ್ರತಿ ಚುನಾವಣೆಯಲ್ಲೂ ಪ್ರತಿಯೊಂದು ಪಕ್ಷ ಕೂಡ ತಾನು ಅಧಿಕಾರಕ್ಕೆ ಬಂದ್ರೆ ಏನೆಲ್ಲ ಮಾಡುತ್ತೀವಿ ಅಂತ ತಿಳಿಸೋ ಒಂದು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡ್ತವೆ. ಆದ್ರೆ ಅಧಿಕಾರಕ್ಕೆ ಬಂದ ಮೇಲೆ ಈ ಪ್ರಣಾಳಿಕೆಯಲ್ಲಿನ ಯಾವ್ಯಾವ ಭರವಸೆಗಳು ಈಡೇರಿವೆ ಅನ್ನೋದು ಹೊಸ ಚುನಾವಣೆಯ ಪ್ರಮುಖ ಚರ್ಚಾ ವಿಷಯಗಳಲ್ಲಿ ಒಂದು. ಈ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷವು 2014ರ ಚುನಾವಣೆ ವೇಳೆ ರಿಲೀಸ್ ಮಾಡಿದ ಒಂದು ಪ್ರಣಾಳಿಕೆಯ ಪ್ರಮುಖ ಅಂಶಗಳನ್ನ ಹಲವರು ಅವಲೋಕನ ನಡೆಸಿದ್ದಾರೆ. ಜೊತೆಗೆ ಬಿಜೆಪಿ ಸೇರಿದಂತೆ ವಿವಿಧ ಪಕ್ಷಗಳ ಪ್ರಣಾಳಿಕೆಗಳ ಒಂದು ಪ್ರಮುಖ ಅಂಶಗಳು ಕೂಡ ನಾವು ಗಮನಿಸಬಹುದು. ಸೊ ಬನ್ನಿ ಹಾಗಿದ್ರೆ 2014ರ ಚುನಾವಣೆಯಲ್ಲಿ ಯಾವ್ಯಾವ ಪಕ್ಷಗಳು ಏನೆಲ್ಲ ಭರವಸೆಗಳನ್ನ ಕೊಟ್ಟಿದ್ವು ಅದರ ಒಂದು ಹೈಲೈಟ್ಸ್ ನೋಡೋಣ. 2014ರ ಚುನಾವಣೆಯಲ್ಲಿ ಬಿಜೆಪಿಯ ಪ್ರಣಾಳಿಕೆಯ ಹೈಲೈಟ್ಸ್ ಹೀಗಿದೆ. ವಿದೇಶಗಳಲ್ಲಿರುವ, ಅದರಲ್ಲೂ ಸ್ವಿಸ್ ಬ್ಯಾಂಕ್ಗಳಲ್ಲಿರುವ ಭಾರತೀಯರ ಕಪ್ಪು ಹಣವನ್ನ ದೇಶಕ್ಕೆ ವಾಪಸ್ ತರೋದು, ಆಧುನಿಕ ತಂತ್ರಜ್ಞಾನದ ನೆರವಿನಿಂದ ರೈತರಿಗೋಸ್ಕರ ಇಡೀ ದೇಶಕ್ಕೆ ಒಂದು ಸಮಗ್ರ ರಾಷ್ಟ್ರೀಯ ಕೃಷಿ ಮಾರುಕಟ್ಟೆ ರಚಿಸೋದು, ಬೆಲೆ ಸ್ಥಿರತೆಯ ಫಂಡ್ ಸ್ಥಾಪಿಸೋದು, ಈ ಆಡಳಿತದ ಮೂಲಕ ಭ್ರಷ್ಟಾಚಾರವನ್ನ ನಿಯಂತ್ರಿಸೋದು, ಹಾಗೆ ಈ ಆಡಳಿತದಿಂದ ಗ್ರಾಮೀಣ ಭಾಗದಲ್ಲಿ IT ಉದ್ಯೋಗಗಳನ್ನ ಸೃಷ್ಟಿಸೋದು, ವಿವಿಧ ನೀತಿ ಪರಿಷ್ಕರಣೆ, ಬ್ಯಾಂಕಿಂಗ್ ಕ್ಷೇತ್ರಗಳ ಸುಧಾರಣೆ, ಹೀಗೆ ವಿವಿಧ ಕ್ರಮಗಳ ಮೂಲಕ ಆರ್ಥಿಕ ಅಭಿವೃದ್ಧಿ ಸಾಧಿಸೋದು, ಆರೋಗ್ಯ ಕ್ಷೇತ್ರದ ಸುಧಾರಣೆಗಾಗಿ ಒಂದು ಸಮಗ್ರ ಆರೋಗ್ಯ ನೀತಿ ಜಾರಿಗೆ ತರೋದು, ಸರ್ಕಾರ ಆಸ್ಪತ್ರೆಗಳ ಆಧುನೀಕರಣ, ಪ್ರತಿಯೊಂದು ರಾಜ್ಯದಲ್ಲೂ AIIMS ನಂತಹ ಪ್ರತಿಷ್ಠಿತ ಉನ್ನತ ಶಿಕ್ಷಣ ಸಂಸ್ಥೆಗಳ ಸ್ಥಾಪಿಸೋದು, ಯೋಗ ಮತ್ತೆ ಆಯುರ್ವೇದ ಮೂಲದ ಔಷಧಿಗಳ ಬಳಕೆಗೆ ಒತ್ತು ಕೊಡೋದು, ತೆರಿಗೆ ಪದ್ಧತಿಯಲ್ಲಿ ಸುಧಾರಣೆ ತರೋದು, ಹಾಗೆ ಸರಳ ತೆರಿಗೆಯ ವ್ಯವಸ್ಥೆಯನ್ನ ರೂಪಿಸೋದು, ಎಲ್ಲಾ ರಾಜ್ಯ ಸರ್ಕಾರಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು GST ಜಾರಿಗೆ ತರೋದು, ಕೃಷಿ, ಕೈಗಾರಿಕೆ, ಮಧ್ಯಮ ಸಣ್ಣ ಉದ್ಯಮ ಮತ್ತೆ ಸೇವಾ ಕ್ಷೇತ್ರಗಳಲ್ಲಿ ಕಾರ್ಯಕ್ಷಮತೆ ಹೆಚ್ಚಿಸೋದು, ಜೊತೆಗೆ ಹೊಸ ಉದ್ಯೋಗ ಸೃಷ್ಟಿ ಮಾಡೋದು, ಸರಕು ಸಾಗಣೆ ಮತ್ತೆ ಕೈಗಾರಿಕೆ ಕಾರಿಡಾರ್ಗಳ ನಿರ್ಮಾಣಕ್ಕೆ ಒತ್ತು ಕೊಡೋದು, ಹೊಸ ಹೆದ್ದಾರಿ ಮತ್ತೆ ರೈಲ್ವೆ ಮಾರ್ಗಗಳ ಮೂಲಕ ಈಶಾನ್ಯ ಪ್ರದೇಶಗಳು ಹಾಗೆ ಜಮ್ಮು ಕಾಶ್ಮೀರ ರಾಜ್ಯವನ್ನ ಭಾರತದ ಇತರ ಪ್ರದೇಶಗಳಿಗೆ ಸುಲಭ ಸಂಪರ್ಕ ಸಾಧ್ಯವಾಗಿಸೋದು, ಈ ಮೂಲಕ ಈ ಪ್ರದೇಶಗಳ ಅಭಿವೃದ್ಧಿ ಸಾಧಿಸೋದು, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳ ನಡುವೆ ಬಾಂಧವ್ಯ ವೃದ್ಧಿಸೋದು, ರಾಜ್ಯಗಳ ನಿರ್ಧಾರಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಡೋದು. ಟೀಮ್ ಇಂಡಿಯಾ ಅಂದ್ರೆ ಪ್ರಧಾನಿ ಜೊತೆ ದೆಹಲಿಯಲ್ಲಿರುವ ತಂಡವಷ್ಟೇ ಅಲ್ಲ, ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಹಾಗೆ ಇತರ ಅಂಗಗಳನ್ನು ಕೂಡ ಒಳಗೊಳ್ಳೋದು. ಇವಿಷ್ಟು 2014ರ ಚುನಾವಣೆಯಲ್ಲಿ ಬಿಜೆಪಿಯು ತನ್ನ ಪ್ರಣಾಳಿಕೆಯಲ್ಲಿ ಭರವಸೆಗಳನ್ನ ಕೊಟ್ಟಿರುವಂತದ್ದು. ಇನ್ನು ಈಗ ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದ ಪ್ರಮುಖ ಭರವಸೆಗಳು ಏನು? ಮುಂದಿನ 10 ವರ್ಷದಲ್ಲಿ ಮೂಲಭೂತ ಸೌಕರ್ಯಕ್ಕೆ $1 ಟ್ರಿಲಿಯನ್ ಅಂದ್ರೆ ಸುಮಾರು 70 ಲಕ್ಷ ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆಯಾಗುವಂತೆ ಮಾಡೋದು, ಎಲ್ಲಾ ರಫ್ತು ತೆರಿಗೆಗಳನ್ನ ಮನ್ನಾ ಮಾಡೋದು, ಆಯ್ದ ಹಾಗೆ ಅಗತ್ಯ ಇರುವ ವಸ್ತುಗಳಿಗೆ ಮಾತ್ರ ಸಬ್ಸಿಡಿ ಕೊಡೋದು, ವಿದೇಶಿ ಬಂಡವಾಳ ಹೂಡಿಕೆಯ ಪ್ರಕ್ರಿಯೆ ಸರಳಗೊಳಿಸೋದು, ರೈಲು ಸೇವೆ ಉತ್ತಮಗೊಳಿಸೋದು, ನಿರಂತರ ವಿದ್ಯುತ್ ಪೂರೈಸೋದು, ಮುಂದಿನ 3 ವರ್ಷಗಳಲ್ಲಿ 8% ವೇಗದಲ್ಲಿ ಆರ್ಥಿಕ ಅಭಿವೃದ್ಧಿ ಸಾಧಿಸೋದು, 10 ಕೋಟಿ ಉದ್ಯೋಗ ಸೃಷ್ಟಿ ಮಾಡೋದು, 100 ದಿನದಲ್ಲಿ GST ತೆರಿಗೆ ಪದ್ಧತಿ ಜಾರಿಗೆ ತರೋದು, ಮಹಿಳಾ ಮೀಸಲಾತಿ ಕಾನೂನು ತರೋದು. ಇನ್ನು 2014ರಲ್ಲಿ ಆಮ್ ಆದ್ಮಿ ಪಕ್ಷ ಕೊಟ್ಟಿದ್ದ ಕೆಲ ಭರವಸೆಗಳು ಹೀಗಿವೆ. ಭ್ರಷ್ಟಾಚಾರ ಮುಕ್ತ ದೇಶ, ಸರ್ವರಿಗೂ ಸುಲಭವಾದ ಆರೋಗ್ಯ ಸೇವೆ ಸಿಗುವಂತೆ ಮಾಡೋದು, ಸರ್ವರಿಗೂ ಶಿಕ್ಷಣ ಸಿಗುವಂತೆ ಮಾಡೋದು, ಗ್ರಾಮೀಣ ಆರ್ಥಿಕತೆಯ ಪುನಶ್ಚೇತನಕ್ಕೆ ಒತ್ತು, ಅತ್ಯಾಧುನಿಕ ಮಿಲಿಟರಿ ವ್ಯವಸ್ಥೆ.
ಇವಿಷ್ಟು ಕೆಲವು ಪ್ರಮುಖ ಪಕ್ಷಗಳು ಕೊಟ್ಟಂತಹ ಭರವಸೆಗಳು. ಅದು 2014ರ ಚುನಾವಣೆ ಟೈಮ್ನಲ್ಲಿ. ಈಗ 2019ರ ಈ ಚುನಾವಣೆಯಲ್ಲಿ ಯಾವ ಯಾವ ಪಕ್ಷಗಳು ಯಾವ ರೀತಿ ಭರವಸೆಗಳನ್ನ ಕೊಡುತ್ತೆ ಅನ್ನೋದು ಕಾದ್ ನೋಡ್ಬೇಕು. ಬರೀ ಭರವಸೆಗಳನ್ನ ಕೊಡೋದಲ್ಲ, ಅದನ್ನ ಈಡೇರಿಸಬೇಕು ಕೂಡ. ಅದು ಪಕ್ಷದ ಜವಾಬ್ದಾರಿ. ಯಾಕಂದ್ರೆ ಒಬ್ಬ ಮತದಾರ ಒಂದು ಪಕ್ಷವನ್ನ, ಒಬ್ಬ ನಾಯಕನನ್ನ ನಂಬಿ ಮತ ಹಾಕೋದ್ರಿಂದ ಕೊಟ್ಟಂತಹ ಭರವಸೆಗಳನ್ನ ಈಡೇರಿಸಿದ್ರೆ ಮತದಾರನಿಗೂ ಸಮಾಧಾನ, ಖುಷಿಯಾಗತ್ತೆ. ನೀವೇನ್ ಹೇಳ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ.